ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಸಿನಿಂದ ಇಳಿದ ಯಂಕುಬಾಯಿ ತನ್ನ ಕೈಯಲ್ಲಿದ್ದ ದೊಡ್ಡ ಸಂಚಿಯನ್ನು ಕಾಲ ಬಳಿ ಇಟ್ಟುಕೊಂಡು ಸುತ್ತಮುತ್ತ ನೋಡಿತ್ತು. ಯಂಕುಬಾಯಿಗೆ ಸಕಲೇಶ್ಪುರ ಹೊಸ್ತು, ಯಾರೊಬ್ಬರ ಪರಿಚಯವೂ ಇಲ್ಲ. ಅದರಲ್ಲೂ ಹುಟ್ಟಿದಾಗಿನಿಂದ ಪೇಟೆ ಪಟ್ಟಣ ಅಂತ ತಿರುಗಿದವಳಲ್ಲ. ಬೋರ್ಡ್ ಓದುವಷ್ಟು ಅಕ್ಷರ ಕಲಿತಿದ್ದು ಬಿಟ್ಟರೆ ಶಾಲೆ ಗೀಲೆ ಎಂದು ಓದಿದವಳಲ್ಲ. ಬ್ಯಾಗ್ನೊಳಗಿದ್ದ ಪುಟ್ಟ ಪರ್ಸನ್ನು ತೆಗೆದು ಅಡ್ರೆಸ್ ಚೀಟಿಗಾಗಿ ಹುಡುಕಾಡಿದ್ಲು. ಯಾವಾಗಲೂ ಸಿರಸಿ ಮಾರಿ ಜಾತ್ರೆಯಲ್ಲಿ ಮೊಮ್ಮಕ್ಕಳು ಪ್ರೀತಿಯಿಂದ ತಂದುಕೊಟ್ಟಿದ್ದ ಬ್ಯಾಗನ್ನು ಜೋಪಾನವಾಗಿ ಇಟ್ಕೊಂಡಿದ್ಲು. ಮನೆಯಿಂದ ಹೊರಡುವಾಗ ನೆನಪು ಮಾಡಿ ತುದಿ ಮನೆ ಶಾಂತಕ್ಕನ ಹತ್ತಿರ ತೆಗೆದುಕೊಂಡ ಸಂಕಲ್ಪ ವೃದ್ಧಾಶ್ರಮದ ಅಡ್ರೆಸ್ ಚೀಟಿಯನ್ನು ಪರ್ಸ್ನಲ್ಲಿ ಭದ್ರವಾಗಿ ಇಟ್ಕೊಂಡಿದ್ಲು. ಎರಡೂ ಕೈಯಲ್ಲಿ ಚೀಲ ಹಿಡಿದುಕೊಂಡು ಕಾಲು ಕುಂಟುತ್ತಾ ಪಕ್ಕದಲ್ಲಿದ್ದ ಅಂಗಡಿಯವನ ಬಳಿ ಹೋಗಿ ಅಡ್ರೆಸ್ ಚೀಟಿ ತೋರಿಸಿದ ಯಂಕುಬಾಯಿ, ಏನಪ್ಪ ಈ ಆಶ್ರಮ ಇಲ್ಲಿಂದ ಎಷ್ಟು ದೂರ ಆಗುತ್ತಪ್ಪ ಎಂದಾಗ ಅಂಗಡಿಯವ ಯಂಕುಬಾಯಿಯನ್ನೊಮ್ಮೆ ಅಡಿಯಿಂದ ಮುಡಿಯವರೆಗೆ ನೋಡಿದ. ಕತ್ತಲ್ಲಿ ನಾಲ್ಕೆಳೆ ಚಿನ್ನದ ಸರ, ಕೈಗೆರಡು ಪಾಟಲಿ ಬಳೆ, ನೋಡುವುದಕ್ಕೂ ನೀಟಾಗಿದ್ಲು. ಜೊತೆಗೆ ಬೇರೆ ಯಾರೂ ಬಂದ ಹಾಗೂ ಇಲ್ಲ. ನೋಡಿದ್ರೆ ಮನೆಯಲ್ಲೇನೋ ಅತ್ತೆ ಸೊಸೆ ಜಗಳವಾಡಿ ಮುನಿಸಿಕೊಂಡು ಬಂದ ಹಾಗೆ ಕಾಣುತ್ತಿದೆ ಎಂದು ಮನಸ್ಸಲ್ಲೇ ಅಂದ್ಕೊಂಡ. ಆದರೂ ಸ್ವಲ್ಪ ಅನುಕಂಪ ತೋರಿಸಿ, ಅಮ್ಮ ಈ ಆಶ್ರಮ ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಆಗುತ್ತೆ, ನಿಮ್ಮ ಹತ್ರ ಲಗೇಜ್ ಬೇರೆ ಇದೆ, ನಡೆದುಕೊಂಡು ಹೋಗುವುದು ಸ್ವಲ್ಪ ಕಷ್ಟ ಆಗಬಹುದು ಎಂದ ರಾಗವಾಗಿ. ಸರಿಯಪ್ಪ, ನನಗೊಂದು ರಿಕ್ಷಾನಾದರೂ ಮಾಡಿಕೊಡು, ನಿನ್ನ ಉಪಕಾರ ಯಾವತ್ತೂ ಮರೆಯೋದಿಲ್ಲ ಎಂದಳು ಯಂಕುಬಾಯಿ. ರಿಕ್ಷಾ ಹೇಳಿದ ಯಂಕುಬಾಯಿಗೆ ಎದುರಿಗಿದ್ದ ಸಂಕಲ್ಪ ಎಂದು ಹೆಸರು ಬರೆದ ದೊಡ್ಡ ಬಿಲ್ಡಿಂಗನ್ನು ನೋಡಿ ತುಂಬ ಖುಷಿ. ಆಶ್ರಮದ ಮುಂದುಗಡೆ ದೊಡ್ಡ ಗಾರ್ಡನ್, ಕುಳಿತುಕೊಳ್ಳಲು ಅಲ್ಲಲ್ಲಿ ಕಲ್ಲು ಬೆಂಚುಗಳು. ಅಲ್ಲಿದ್ದವರಲ್ಲಿ ಯಾರನ್ನೋ ಪರಿಚಯ ಮಾಡಿಕೊಂಡು ಆಶ್ರಮದ ಒಳಗಡೆ ಹೋದ್ಲು. ಒಳ ಹೊಕ್ಕಿದೊಡನೆ ಎದುರಿಗೆ ಒಂದು ದೊಡ್ಡ ಹಾಲ್, ಪ್ರಾರ್ಥನಾ ಮಂದಿರ ಎಂದು ಬರೆದಿತ್ತು. ಅಲ್ಲಿ ಕೆಲವರು ಜಮಾಖಾನೆ ಮೇಲೆ ಕುಳಿತು ಧ್ಯಾನ ಮಾಡ್ತಾ ಇದ್ರೆ, ಮತ್ತೆ ಕೆಲವರು ರಾಮಾಯಣವೋ ಮಹಾಭಾರತವೋ ಪುಸ್ತಕಗಳನ್ನು ಓದ್ತಾ ಇದ್ರು. ಆ ರೂಮಿಗೆ ತಾಗಿಯೇ ಇನ್ನೊಂದು ರೂಮಿನಲ್ಲಿ ಟಿವಿ ಇರಿಸಿದ್ದರು. ಓ, ಟಿವಿಯಲ್ಲಿ ಬರುವ ಧಾರಾವಾಹಿಗಳನ್ನು ನೋಡುವುದಕ್ಕಂತೂ ತೊಂದರೆ ಇಲ್ಲ ಎಂದುಕೊಂಡ್ಲು ಮನಸ್ಸಲ್ಲೇ ಯಂಕುಬಾಯಿ. ಟಿವಿ ಹಾಲ್ನ ಪಕ್ಕವೇ ಸಾಲಾಗಿ ರೂಮುಗಳು, ಪ್ರತಿಯೊಂದು ಮಂಚ ಕಪಾಟು ಎಂದು ಎಲ್ಲ ವ್ಯವಸ್ಥೆಗಳಿದ್ದವು. ಅಡುಗೆ ಮನೆ ಮತ್ತು ಊಟಕ್ಕೆಂದು ಪ್ರತ್ಯೇಕ ಹಾಲ್ಗಳಿದ್ದವು. ಇವೆಲ್ಲವನ್ನು ನೋಡಿದ ಯಂಕುಬಾಯಿಗೆ ಪರವಾಗಿಲ್ಲ, ಮನೆಗಿಂತ ಆಶ್ರಮವೇ ಎಷ್ಟೋ ವಾಸಿ, ಆರಾಮವಾಗಿ ಇರಬಹುದು ಎನಿಸಿ ಮುಖದಲ್ಲಿ ಮುಗುಳು ನಗೆ ಒಂದು ಇಣುಕಿತು. ಅವಳು ಆಶ್ರಮದ ಮೇಲ್ವಿಚಾರಿಕೆಯ ಜೊತೆ ಮಾತನಾಡುವುದಕ್ಕೋಸ್ಕರ ಅಲ್ಲೇ ಕಾಯುತ್ತಾ ಕುಳಿತಳು. ಈ ಯಂಕುಬಾಯಿಗೇನು ಆಶ್ರಮ ಸೇರ್ಕೊಳ್ಳುವ ಅವಶ್ಯಕತೆ ಇಲ್ಲ, ಅಂತಹ ಪರಿಸ್ಥಿತಿಯೂ ಬಂದಿಲ್ಲ. ಅದು ಅವಳ ಹಣೆಬರಹ ಅಷ್ಟೆ. ಮನೆಯಲ್ಲಿ ಬೇಕಾದಷ್ಟು ಒಡವೆ, ವಸ್ತ್ರ ಎಂದು ಸಕಲ ಐಶ್ವರ್ಯವೂ ಇತ್ತು. ಆದರೆ ಅದನ್ನು ಅನುಭವಿಸೋಕೋ ಯೋಗ್ಯತೆ ಬೇಕಲ್ಲ. ಏನು ಮಾಡೋದು, ಇದ್ದ ಒಂದು ಸೊಸೆ ಜೊತೆ ಹೊಂದಾಣಿಕೆ ಇಲ್ಲ.
ಮದುವೆಯಾಗಿ ಬಂದಾಗಿನಿಂದ ಸೊಸೆ ಇಂದಿರಾಗೂ ಅತ್ತೆ ಯಂಕುಬಾಯಿಗೂ ಹಾವು ಮುಂಗುಸಿ ತರಹ ತದ್ವಿರುದ್ಧ. ಮೊದಲಿನಿಂದಲೂ ಯಂಕುಬಾಯಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ. ತಾನು ಅತ್ತೆ, ಎಷ್ಟೋ ವರ್ಷದಿಂದ ಮನೆ ನಡೆಸ್ಕೊಂಡು ಬಂದವಳು. ಪ್ರತಿಯೊಂದು ಕೆಲಸವನ್ನು ತನ್ನನ್ನು ಕೇಳಿಯೇ ಮಾಡಬೇಕು. ತಾನು ಹೇಳಿದ್ದಕ್ಕೆ ಎದುರು ಮಾತನಾಡಬಾರ್ದು. ಕೂತ್ಕೋ ಅಂದರೆ ಕೂತ್ಕೋಬೇಕು, ನಿಂತ್ಕೋ ಅಂದರೆ ನಿಂತ್ಕೋಬೇಕು. ಅವಳನ್ನು ಕೇಳದೆ ಒಂದು ಹುಲ್ಲು ಕಡ್ಡಿ ಆಚೆ ಈಚೆ ಆಗಬಾರ್ದು. ಒಟ್ನಲ್ಲಿ ಹಿಟ್ಲರ್ನಂತೆ ಸರ್ವಾಧಿಕಾರ ಅಷ್ಟೆ. ಪಾಪ ಸೊಸೆ ಇಂದಿರಾಗೂ ಗೋವಿನಂತಹ ಮನಸ್ಸು. ಗುರು ಹಿರಿಯರೆಂದರೆ ಭಕ್ತಿ ಭಾವ ಜಾಸ್ತಿ. ಅತ್ತೆಗೆ ಒಂದು ಮಾತು ಆಡದೆ ಅವಳು ಹೇಳಿದಂತೆ ನಿಂತಲ್ಲಿ ನೀರು ಕುಂತಲ್ಲಿ ಮಣೆ ಮಾಡಿ ಮನೆಯನ್ನು ಒಪ್ಪ ಓರಣವಾಗಿ ಇಟ್ಟು ನೆರೆಹೊರೆ ಆಳು ಕಾಳುಗಳ ಜೊತೆಯೂ ಮೃದುವಾಗಿಯೇ ಇದ್ದುಕೊಂಡು ಸಾಕ್ಷಾತ್ ಮಹಾಲಕ್ಷ್ಮಿಯೇ ಆಗಿದ್ಲು. ಆದ್ರೇನು ಮಾಡೋದು, ವಿಧಿ ಕೇಳಬೇಕಲ್ಲ. ಇದ್ದಕ್ಕಿದ್ದಂತೆ ಒಂದು ದಿವಸ ಮಹಡಿ ಮೇಲೆ ಕಸ ಹೊಡೆಯುತ್ತಿದ್ದ ಸೊಸೆ ಇಂದಿರಾಗೆ ಕೈಕಾಲುಗಳಿಗೆ ನಿತ್ರಣವಾಗಿ ಅಲ್ಲೇ ಕುಸಿತಳು. ಅದೇ ವೇಳೆಗೆ ತಾಯಿಯ ಒದ್ದಾಟ ಕೇಳಿ ಪಕ್ಕದ ರೂಮಿನಲ್ಲಿ ಪರೀಕ್ಷೆ ತಯಾರಿಗೊಂದು ಓದ್ತಾ ಇದ್ದ ಮಗಳು ಓಡಿ ಬಂದ್ಲು. ತಾಯಿಯ ಬಲಗೈ ಕೊಕ್ಕೆಯಾಗಿ ಬಾಯಿ ಓರೆಯಾಗಿ ಮಾತನಾಡಲು ಆಗದೆ ಕಷ್ಟಪಟ್ಲು. ಯಾರೋ ಹಿರಿಯರು ಮಾತನಾಡುವಾಗ ಈ ರೀತಿಯಾದಾಗ ಕೊಬ್ಬರಿ ಎಣ್ಣೆ ಕುಡಿಸ್ಬೇಕು ಎಂದು ಹೇಳಿದ್ದು ನೆನಪಾಗಿ ಓಡಿ ಹೋಗಿ ಅಡುಗೆ ಮನೆಯಲ್ಲಿದ್ದ ಅರ್ಧ ಲೋಟ ಕೊಬ್ಬರಿ ಎಣ್ಣೆಯನ್ನು ತಂದು ಕುಡಿಸಿದ್ಲು. ಅಷ್ಟರಲ್ಲಿ ತೋಟದ ಕಡೆ ಹೋಗಿದ್ದ ಯಂಕುಬಾಯಿಯ ಮಗ ಸುಬ್ಬೂನು ಬಂದ. ಅಕ್ಕಪಕ್ಕದ ಮನೆಯವರೆಲ್ಲರೂ ಬಂದರು. ಕೂಡಲೇ ನಾಟಿ ಔಷಧಿ ಕೊಡುವ ವೈದ್ಯರಲ್ಲಿಗೆ ಕರೆದುಕೊಂಡು ಹೋದರು. ಅಂತೂ ಇಂತೂ ಒಂದು ತಿಂಗಳಲ್ಲಿ ಇಂದಿರ ಗೋಡೆ ಹಿಡಿದು ಓಡಾಡುವಷ್ಟರ ಮಟ್ಟಿಗೆ ಸುಧಾರಿಸಿದ್ಲು. ರೋಗ ರುಜಿನ ಹುಟ್ಟು ಸಾವು ಎಲ್ಲ ನಮ್ಮ ಕೈಯಲ್ಲಿದ್ದದ್ದಲ್ಲ. ಆದರೆ ಯಂಕುಬಾಯಿಗೆ ವಯಸ್ಸಾಗಿದ್ದಷ್ಟೇ ಬಂತು, ತಿಳುವಳಿಕೆ ಮಾತ್ರ ಅಷ್ಟಕ್ಕಷ್ಟೇ. ಸೊಸೆ ಆರೋಗ್ಯ ಹದಗೆಟ್ಟಾಗಿನಿಂದ ಯಂಕುಬಾಯಿಯ ಮುಖ ಗಂಟಾಗಿ ಬಿಟ್ಟಿತ್ತು. ಯಾವಾಗಲೂ ಮುಖದಲ್ಲಿ ಮೋಡ ಕವಿದ ವಾತಾವರಣ. ಆಗಾಗ ಗುಡುಗು ಸಿಡಿಲು ಬಿಟ್ಟರೆ ಮಳೆ ಮಾತ್ರ ಬರದು. ಹೆಂಡತಿಯ ಸೇವೆಯನ್ನು ಒಂದೂ ಮಾತನಾಡದೆ ಮಾಡಿ ಮುಗಿಸುವ ಮಗನನ್ನು ಕಂಡ್ರೆ ಯಂಕುಬಾಯಿಗೆ ಒಳಗೊಳಗೆ ಹೇಗೇಗೋ ಆಗ್ತಾಯಿತು. ಮಗನ ಮೇಲಿನ ಅನುಕಂಪವೋ ಸೊಸೆಯ ಮೇಲಿನ ಅಸೂಯೆಯೋ ಗೊತ್ತಿಲ್ಲ, ಮನದಲ್ಲಿದ್ದದ್ದೆಲ್ಲ ಸೊಸೆಯ ಎದುರೇ ಕಾರಿ ಬಿಡ್ತಾ ಇದ್ರು. ಅಲ್ಲ, ಈ ರೀತಿ ಗಂಡನ ಹತ್ರ ಸೇವೆ ಮಾಡಿಸ್ಕೊಳ್ಳುವ ಬದಲು ಬಿದ್ದ ಕೂಡಲೇ ಸತ್ತು ಹೋಗಿದ್ರೆ ಎಲ್ರಿಗೂ ನೆಮ್ಮದಿಯಾದರೂ ಸಿಗ್ತಾಯಿತ್ತು. ಮೂರು ಹೊತ್ತು ಹಾಸಿಗೆಯಲ್ಲಿ ಬಿದ್ದುಕೊಂಡ್ರೆ ಮನೆ ಕೆಲಸ ಮಾಡುವವರು ಯಾರು? ಇವಳ ಸೇವೆ ಮಾಡುವವರು ಯಾರು? ಲೋ ಸುಬ್ಬು, ಅವಳನ್ನು ಕರೆದುಕೊಂಡು ಹೋಗಿ ತವರಿಗಾದರೂ ಬಿಟ್ಟು ಬಾ. ಅವಳು ಕಾಲಿಟ್ಟ ಗಳಿಗೆಯಿಂದ ಮನೆಯಲ್ಲಿ ನೆಮ್ಮದಿನೇ ಇಲ್ಲ. ಸೊಸೆ ಅತ್ತೆ ಚಾಕ್ರಿ ಮಾಡುವುದು ವಾಡಿಕೆ. ಇಲ್ಲಿ ನೋಡು, ಎಲ್ಲ ತಿರುಗಾ ಮುರುಗ ಆಗಿದೆ. ಅತ್ತೇನೆ ಸೊಸೆ ಸೇವೆ ಮಾಡುವುದು ಎಲ್ಲ ನನ್ನ ಕರ್ಮ. ಇನ್ನೂ ನನ್ನ ಕೈಯಿಂದನೂ ಸಾಧ್ಯವಿಲ್ಲ. ಮನೆ ಕೆಲಸಕ್ಕೆ ಯಾರನ್ನಾದರೂ ಜನರನ್ನು ಗೊತ್ತು ಮಾಡು ಎಂದು ಕೂಗಾಡಿದ್ಲು.
ದಿನ ಬೆಳಗಾದರೆ ಅತ್ತೆಯ ಮಂತ್ರಾಕ್ಷತೆ ಮಂಗಳಾರತಿ ಕೇಳಿ ಕೇಳಿ ಇಂದಿರಾಗೆ ಕಣ್ಣೀರ ಕೋಡಿ ಹರಿತಿತ್ತು. ಆಕೆಯೇನು ಬೇಕಂತ ಮಾಡ್ಕೊಂಡಿದ್ದ. ಗಂಡನ ಹತ್ರ ಸೇವೆ ಮಾಡಿಸ್ಕೋಬೇಕು ಅಂತ ಯಾವ ಹೆಂಡತಿ ತಾನೇ ಇಷ್ಟಪಡ್ತಾಳೆ? ಮನೆ ಪರಿಸ್ಥಿತಿ ಅವಳಿಗೂ ಅರ್ಥ ಆಗುತ್ತೆ. ಪ್ರಾಯಕ್ಕೆ ಬಂದ ಮಗ ಒಂದು ವರ್ಷದ ಹಿಂದೆ ಹೊಳೆ ಸ್ಥಾನಕ್ಕೆಂದು ಹೋದವ ಹೆಣವಾಗಿ ಬಂದಿದ್ದ. ಈಗ ನೋಡಿದ್ರೆ ತನಗೆ ಹೀಗಾಗಿದೆ. ಮಗಳು ಕಾಲೇಜಿಗೆ ಹೋಗುವ ಹುಡುಗಿ, ಅತ್ತೆಗೆ ವಯಸ್ಸಾಗಿದೆ. ಪಾಪ ಅವಳ ಸಂಕಟ ಕೇಳೋರು ಯಾರು? ಎದ್ದು ಹೋಗಿ ತಾನೇ ಎಲ್ಲ ಕೆಲಸ ಮಾಡಿಬಿಡ್ಬೇಕು ಎನಿಸುವುದುಂಟು. ಆದರೆ ಆಗ್ಬೇಕಲ್ಲ. ರೋಗವೇನು ಮನುಷ್ಯರಿಗಲ್ಲದೆ ಮರಕ್ಕ ಬರುತ್ತೆ. ಆರೋಗ್ಯ ಸರಿಯಿದ್ದಾಗ ಇವರು ಹೇಳಿದಂಗೆ ಮಾಡ್ಲಿಲ್ವಾ? ಬಗ್ಗಿದ ಸೊಂಟ ಎತ್ತಲಿಲ್ಲ. ಒಂದು ದಿವಸ ತಾಯಿ ನೋಡಬೇಕು ಅಂತ ಆಸೆ ಪಟ್ಟರು ಅದು ಇದು ಸಬೂಬ್ ಹೇಳ್ತಾ ಇದ್ರು. ಈಗ ಕೈಯಲ್ಲಿ ಆಗಲ್ವಲ್ಲ. ಕೊಳೆತ ತರಕಾರಿ ಎಸೆದಂತೆ ಇವರಿಗೆ. ತರಕಾರಿ ಕೊಳೆದಿದ್ರೆ ಅಯ್ಯೋ ದುಡ್ಡು ಕೊಟ್ಟು ತಂದಿದ್ದು, ಶ್ರಮಪಟ್ಟು ಮಾಡಿದ್ದು ಅನ್ನುವ ಪಶ್ಚಾತ್ತಾಪ ಸಂಕಟ ಇರುತ್ತೆ. ಆದರೆ ಇವರಿಗೆ ಅನುಕಂಪವೂ ಇಲ್ಲ. ಎಂತಹ ಮನುಷ್ಯರು! ಸಾವು ಬಂದಿದ್ರೆ ನನಗೂ ಚಲೋನೆ ಆಗ್ತಾಯಿತ್ತು. ಆದರೆ ನಾವು ಕೇಳಿದಾಗೆಲ್ಲ ಅದು ಬರುತ್ತಾ? ಇಂದಿರಾ ಅಲವತ್ತುಕೊಂಡ್ಲು. ಹೊತ್ತು ಗೊತ್ತು ಒಂದೂ ನೋಡದೆ ಕೂಗಾಡುವ ತಾಯಿಯನ್ನು ನೋಡಲಾಗದೆ ಅಡುಗೆಯವರನ್ನು ಗೊತ್ತು ಮಾಡಿದ ಸುಬ್ಬು. ಆದರೆ ಯಂಕುಬಾಯಿಗೆ ಸರಿ ಬರ್ಬೇಕಲ್ವ? ತಟ್ಟಿದ್ದು ಮುಟ್ಟಿದ್ದಕ್ಕೆಲ್ಲ ತಕರಾರು. ಕೆಲಸ ಮಾಡಿದ್ದೇ ಸರಿಯಾಗಲ್ಲ. ಮೂವತ್ತು ದಿವಸಕ್ಕೆ ಮೂವರು ಅಡುಗೆಯವರು ಬಂದು ಸಾಕಪ್ಪ ಇವರ ಸಹವಾಸ ಎಂದು ಕೈ ಮುಗಿದು ಹೋಗಿದ್ರು. ಆ ದಿನ ಮಗನ ಬಳಿ ಜಗಳವಾಡಿದ ಯಂಕುಬಾಯಿ ಮಾತಿಗೆ ಮಾತು ಬೆಳೆಸಿ, ನೋಡ್ ಸುಬ್ಬು, ಈ ಮನೆಯಲ್ಲಿ ಒಂದೋ ನಾನಿರ್ಬೇಕು, ಇಲ್ಲ ನಿನ್ನ ಹೆಂಡತಿ ಇರಬೇಕು, ಎರಡರಲ್ಲಿ ಒಂದು ಇತ್ಯರ್ಥವಾಗಬೇಕು. ಇಲ್ಲಾಂದ್ರೆ ನನ್ನ ಪಾಲು ನನಗೆ ಕೊಡು, ನಾನು ಹೇಗಾದರೂ ಅನ್ನವೋ ಗಂಜಿಯೋ ಬೇಯಿಸ್ಕೊಂಡು ತಿಂತೀನಿ ಎಂದ್ಲು. ತಾನೇನು ಕಡಿಮೆ ಎಂಬ ಹುಂಬು ಧೈರ್ಯದಿಂದ. ಸುಬ್ಬು ಆಗ ತಾನೇ ಕೆಲಸ ಮಾಡಿ ಸುಸ್ತಾಗಿ ಬಂದಿದ್ದ. ಅಮ್ಮನ ಮಾತಿಗೆ ತಾಳ್ಮೆ ಕಳೆದು ಹೋಯಿತು. ಸಿಟ್ಟು ನೆತ್ತಿಗೇರಿತು. ಏನಮ್ಮ, ನೀನು ಒಂದು ಹೆಣ್ಣು, ನಿನಗೆ ಈ ಪರಿಸ್ಥಿತಿ ಬಂದಿದ್ದರೆ, ಅಪ್ಪ ನಿನ್ನನ್ನು ತವರಿಗೆ ಬಿಟ್ಟು ಬಂದಿದ್ರೆ ನೀನೇನು ಮಾಡ್ತಾ ಇದ್ದೆ? ಈ ಮನೆಯಲ್ಲಿ ನಿನಗೆ ಯಾವುದಕ್ಕೆ ಕಡಿಮೆ ಮಾಡಿದ್ದೇನೆ? ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ಒಗೆಯೋದಕ್ಕೆ, ಕೊಟ್ಟಿಗೆ ಚಾಕರಿಗೆ ಎಲ್ಲದಕ್ಕೂ ಆಳಿದ್ದಾರೆ. ಇಷ್ಟು ಮಾಡಿದ್ರೂ ನೀನು ಹೀಗೆಲ್ಲ ಮಾತನಾಡುವುದು ತಪ್ಪಲ್ವಾ? ಎಷ್ಟು ಮಾಡಿದ್ರೂ ನಿನ್ನ ಮೂಲ ಸ್ವಭಾವ ಬದಲಾಗಲ್ಲ. ನಿನ್ನಿಷ್ಟ ಬಂದ ಹಾಗೆ ಮಾಡ್ಕೋ ಎಂದು ಎದ್ದು ಹೋಗಿದ್ದ. ಮಗ ಸೊಸೆಯ ಬಳಿ ಮುನಿಸಿಕೊಂಡ ಯಂಕುಬಾಯಿ ತುದಿ ಮನೆ ಶಾಂತಕ್ಕನ ಹತ್ರ ತೆಗೆದುಕೊಂಡಿದ್ದ ಅಡ್ರೆಸ್ ಜೊತೆಗೆ ತನ್ನ ಹತ್ತಿರ ಇದ್ದ ಒಂದಿಷ್ಟು ಬಂಗಾರ ದುಡ್ಡು ಇಟ್ಕೊಂಡು ಗಂಟು ಮೂಟೆ ಕಟ್ಟಿ ಯಾರಿಗೂ ಹೇಳದೆ ವೃದ್ಧಾಶ್ರಮಕ್ಕೆ ಬಂದಿದ್ದಳು. ಆಶ್ರಮದ ಮೇಲ್ವಿಚಾರಕ್ಕೆ ನಳಿನಿ ಮೇಡಂ ಹತ್ರ ತನ್ನ ಪರಿಚಯ ಮಾಡಿಕೊಂಡ ಯಂಕುಬಾಯಿ ಅವರ ಹತ್ತಿರ ಮಗ ಸೊಸೆಗೆ ಬಾಯಿಗೆ ಬಂದಂತೆ ಬೈದವಳೆ, ನೋಡಮ್ಮ, ನೀವು ನನ್ನ ಮಗಳ ತರಹ ಇದ್ದೀರಿ, ನಿಮ್ಮ ಹತ್ರ ಏನು ಮುಚ್ಚುಮರೆ? ಮನೆಯಲ್ಲಿ ಮಗ ಸೊಸೆ ಇಬ್ಬರೂ ಸೇರಿ ನನಗೆ ದಿನ ಬಾಯಿಗೆ ಬಂದಂತೆ ಬೈತಾರೆ. ಆರೋಗ್ಯ ಸರಿಯಿಲ್ಲ ಅಂದರೂ ಒಂದಿಷ್ಟು ಅನುಕಂಪವಿಲ್ಲ. ಇಡೀ ದಿವಸ ಕೆಲಸ ಮಾಡು ಅಂತಿರ್ತಾರೆ. ನನಗೇನು ಈಗ ಪ್ರಾಯ ಬರುತ್ತಾ? ಪ್ರೀತಿ ಅಕ್ಕರೆ ಯಾವುದೂ ಇಲ್ಲ.
ಮನೆ ಮಕ್ಕಳು ಅಂತ ಜೀವನ ಪರ್ಯಂತ ಮಾಡೋದು ಕರೆ, ಕಡೆ ಕಾಲಕ್ಕೆ ಇವರಿಗೆ ಒಂದಿಷ್ಟು ಮಾನವೀಯತೆ ಕೂಡ ಇರಲ್ಲ. ಹಡೆದವಳಿಗಿಂತ ಕಟ್ಕೊಂಡವಳೇ ಹೆಚ್ಚು ಇವರಿಗೆ. ಏನೋ ಚಿಕ್ಕ ವಿಷಯ, ತಾಯಿಯಾಗಿ ನಾನು ಬೇಸರದಿಂದ ಒಂದು ಮಾತು ಬೈದೆ. ಅದಕ್ಕೆ ನನ್ನ ಮಗ ಸುಟ್ಟು ಮುದುಕಿ ಸುಮ್ಮನೆ ಬಿದ್ಕೋ, ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ಭಾಗ ನೀ ತಗೊಂಡು ಬೇರೆನೇ ಇರು ಅಂತಾರೆ. ಈ ವಯಸ್ಸಿನಲ್ಲಿ ನನ್ನ ಹತ್ರ ಅದೆಲ್ಲ ಸಾಧ್ಯನಾ ಎಂದು ಒಂದಕ್ಕೆ ಒಂಬತ್ತು ಸೇರಿಸಿ ದೂರು ಹೇಳಿ ಮೊಸಳೆ ಕಣ್ಣೀರು ಹಾಕಿ ಯಂಕುಬಾಯಿ ಆಶ್ರಮ ಸೇರ್ಕೊಂಡ್ಲು. ಯಂಕುಬಾಯಿ ಆಶ್ರಮಕ್ಕೆ ಸೇರಿ ಒಂದೆರಡು ದಿವಸ ಕಳೆದಿತ್ತು ಅಷ್ಟೆ. ಆಕೆಗೆ ಅಲ್ಲಿ ಎಲ್ಲವೂ ಹೊಸತು. ಪಾಪ, ಮನೆ ಬಿಟ್ಟು ನಾಲ್ಕು ದಿನ ಬೇರೆ ಕಡೆ ಉಳಿದವಳಲ್ಲ. ಇಲ್ಲಿ ಅವಳಿಗೆ ಬೇರೆ ರೂಮ್ ಕೊಟ್ಟಿದ್ರು, ಜೊತೆಯಲ್ಲಿ ಮತ್ಯಾರಾದರೂ ಇರ್ತಾಯಿದ್ರು. ಎಲ್ಲರೂ ಬೇರೆ ಬೇರೆ ಊರಿನಿಂದ ಬಂದವರು. ಅವರವರ ರೀತಿ ರಿವಾಜು ಎಲ್ಲಾನೂ ಬೇರೆನೇ. ಮುಂಜಾನೆ ಬೇಗ ಏಳಬೇಕು, ಯೋಗ ಧ್ಯಾನ ಭಜನೆ ಎಂದು ಶಿಸ್ತುಬದ್ಧವಾದ ಕ್ರಮದಲ್ಲಿ ಬದುಕು. ಇದನ್ನೆಲ್ಲ ನೋಡಿದಾಗ ಅವಳಿಗೆ ಇರಿಸು ಮುರಿಸು ಆಗ್ತಾಯಿತ್ತು. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಊಟದ ಹಾಲ್ನಲ್ಲಿ ನಡೀತಾ ಇತ್ತು. ಒಂದು ದಿವಸ ಉಪ್ಪಿಲ್ಲ, ಮತ್ತೊಂದು ದಿವಸ ಹುಳಿ ಹೆಚ್ಚು. ಯಂಕುಬಾಯಿಗೆ ಮನೆಯಲ್ಲಿ ಬೇಕಾದದ್ದು ಮಾಡಿಕೊಂಡು ಅಥವಾ ಸೊಸೆ ಹತ್ರ ಮಾಡಿಸ್ಕೊಂಡು ತಿಂದುಂಡು ರೂಢಿ. ಕೆನೆ ಮೊಸರು, ಮೂರು ಹೊತ್ತು ಹಾಲು ಮಜ್ಜಿಗೆ ತುಪ್ಪ ಎಂದು ಗಡತ್ತಾಗಿತ್ತು. ಇಲ್ಲಿ ಏನು ಮಾಡಿದ್ರೂ ಗಂಟಲಲ್ಲಿ ಇಳಿತಾ ಇರಲಿಲ್ಲ. ಸಂಜೆ ಹೊತ್ತು ಅಕ್ಕಪಕ್ಕದವರ ಜೊತೆ ಕಾಡು ಹರಟೆ ಇರ್ತಾಯಿತ್ತು. ಇಲ್ಲಿ ಎಲ್ಲದಕ್ಕೂ ಬೇರೆಯವರು ಹೇಳಿದಂತೆ ಕೇಳಬೇಕು, ಇಲ್ಲದಿದ್ರೆ ಬಾಯಿಗೆ ಬಂದಂತೆ ಹೇಳ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಮುಂಜಾನೆ ಸ್ನಾನಕ್ಕೆ ಕ್ಯೂ, ಬಟ್ಟೆ ಒಗೆಯೋಕೆ ಕ್ಯೂ, ಊಟಕ್ಕೆ ಕ್ಯೂ, ಎಲ್ಲದಕ್ಕೂ ಕ್ಯೂ. ಮನೆಯಲ್ಲಿ ಬೇಕಾದಷ್ಟು ನೀರು, ಹಂಡೆಯಲ್ಲಿ ಬಿಸಿ ನೀರು ಎಷ್ಟೊತ್ತಿಗೂ ಕಾದಿರುತ್ತದೆ. ಎಷ್ಟು ಮಿಂದರೂ ಕೇಳುವವರಿಲ್ಲ. ಬಟ್ಟೆಯನ್ನೆಲ್ಲ ಬಚ್ಚಲಲ್ಲಿ ಬಿಚ್ಚಿಟ್ರೆ ಕೆಲಸದವಳು ತೊಳೆಯುತ್ತಿದ್ಲು. ಇಲ್ಲಿ ಯಂಕಕ್ಕನ ಸಮಸ್ಯೆ ಒಂದ ಎರಡ ಕೇಳೋರೇ ಇಲ್ಲ. ಆಶ್ರಮಕ್ಕೆ ಬಂದವರಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ದೂರು. ಶಾರದಾಬಾಯಿ ಮಗನಿಗೆ ಸೋದರ ಸೊಸೆಯನ್ನೇ ಮದುವೆ ಮಾಡಿಸಿಕೊಂಡಿದ್ದರೂ ಸೊಸೆ ಒಂದು ತುತ್ತು ಅನ್ನವನ್ನು ಹಾಕ್ತಾ ಇರಲಿಲ್ವಂತೆ. ಗಿರಿಜವ್ವನಿಗೂ ಇದ್ದ ಮನೆ ಆಸ್ತಿ ಪಾಸ್ತಿಗಳನ್ನೆಲ್ಲ ಮಾರಾಟ ಮಾಡಿ ಮಗ ಸೊಸೆಯೇ ಬಂದು ಆಶ್ರಮಕ್ಕೆ ಸೇರಿಸಿದ್ರಂತೆ. ಸರೋಜನಿಗೂ ಹಾಗೆ ಐದು ಮಂದಿ ಮಕ್ಕಳಿದ್ರು ಎರಡೆರಡು ತಿಂಗಳು ಒಬ್ಬೊಬ್ಬರ ಮನೆಯಲ್ಲಿ ಸರದಿ ಪ್ರಕಾರ ಇಟ್ಟುಕೊಳ್ಳುತ್ತಿದ್ದರಂತೆ. ಆಕೆಯ ಬಳಿ ಇದ್ದ ದುಡ್ಡು ಬಂಗಾರ ಖಾಲಿಯಾದ್ಮೇಲೆ ಅವರವರಲ್ಲೇ ಜಗಳ ಶುರುವಾಗಿ ಆಶ್ರಯವಿಲ್ಲದೆ ಆಶ್ರಮ ಸೇರ್ಕೊಂಡಂತೆ. ಇವರ ಸುದ್ದಿಯನ್ನೆಲ್ಲ ಕೇಳಿದ ಮೇಲೆ ಯಂಕುಬಾಯಿಗೆ ತುಂಬ ಬೇಸರವಾಯಿತು. ಆ ದಿನ ರಾತ್ರಿ ಮಲಗಿದ ಯಂಕುಬಾಯಿಗೆ ಮನಸ್ಸು ಮನೆಯ ಕಡೆ ಹರಿಯಿತು. ಶಾರದಾಬಾಯಿ, ಗಿರಿಜವ್ವ, ಸರೋಜ ಇವರೆಲ್ಲರಿಗಿಂತ ತಾನು ಎಷ್ಟೋ ಸುಖಿ. ತನಗೆ ಮನೆಯಲ್ಲಿ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಸ್ವತಂತ್ರವಾಗಿ ಇದ್ದವಳು. ಕಷ್ಟ ಅಂದರೆ ಏನಂತಾನೆ ಗೊತ್ತಿಲ್ಲ. ಎಷ್ಟೇ ಬೈದ್ರೂ ಒಂದು ಮಾತನಾಡದ ಸೊಸೆ. ತಾಯಿ ಹೇಳಿದ್ದೇ ಸೈ ಎಂದು ಒಡೆದ ಬಾಯಿ ಮುಚ್ಚುವುದರಲ್ಲಿ ಮಾಡಿ ಮುಗಿಸುತ್ತಿದ್ದ ಮಗ.
ಅಕ್ಕಪಕ್ಕದವರ ಪ್ರೀತಿ ವಿಶ್ವಾಸ ಎಲ್ಲವೂ ಇದ್ದು ಸೊಸೆಗೆ ಆರೋಗ್ಯ ಸರಿ ಇಲ್ಲದಿರುವಾಗ ತಾನು ಹೀಗೆ ಮುನಿಸಿಕೊಂಡು ಬಂದಿದ್ದು ಸರಿಯಲ್ಲ ಎನಿಸಿತು. ಆಶ್ರಮದ ವಾತಾವರಣ ಒಗ್ಗದೆ ಕಾಯಿಲೆ ಬಿದ್ಲು ಯಂಕುಬಾಯಿ. ಆಗೆಲ್ಲ ಅವಳಿಗೆ ಮನೆಯವರದ್ದೇ ನೆನಪು. ಒಂದು ಚಿಕ್ಕ ಜ್ವರ ಬಂದರೆ ಸುಬ್ಬು ಇಂದಿರ ಅವಳ ಹತ್ತಿರವೇ ಇದ್ದು ಕಾಳಜಿ ಮಾಡ್ತಾ ಇದ್ರು. ಈಗ ಅವಳಿಗೆ ಹೆಜ್ಜೆ ಹೆಜ್ಜೆಗೂ ತನ್ನ ತಪ್ಪಿನ ಅರಿವಾಗುತ್ತಿತ್ತು. ಆಶ್ರಮದವರು ಡಾಕ್ಟರ್ ಕರೆಸಿ ಔಷಧೋಪಚಾರ ಮಾಡಿದ್ರು. ಎಲ್ಲರ ಪ್ರೀತಿ ವಿಶ್ವಾಸ ಅವರು ಕೊಟ್ಟ ಧೈರ್ಯದಿಂದ ಸ್ವಲ್ಪ ಚೇತರಿಸಿಕೊಂಡ್ಲು. ಇಷ್ಟಾದರೂ ಹಿಂದಿರುಗಿ ಮನೆಗೆ ಹೋಗಲು ಹುಚ್ಚು ಸ್ವಾಭಿಮಾನ. ಇತ್ತ ಅಮ್ಮ ಕಾಣೆಯಾದಾಗಿನಿಂದ ಸುಬ್ಬು ಗಾಬರಿಗೊಂಡಿದ್ದ. ನೆಂಟ್ರಿಷ್ಟರು ಪರಿಚಯಸ್ಥರ ಮನೆಯಲ್ಲಿ ಇಲ್ಲದೇ ಇದ್ದಾಗ ಭಯದಿಂದ ಇನ್ನೇನು ಪೊಲೀಸ್ ಕಂಪ್ಲೇಂಟ್ ಕೊಡುವುದೇ ಒಳ್ಳೆಯದೆಂಬ ನಿರ್ಧಾರದಲ್ಲಿದ್ದ. ಅದೇ ವೇಳೆಗೆ ಆಶ್ರಮದಿಂದ ಫೋನ್ ಬಂದಿತ್ತು. ಕೂಡಲೇ ಆಶ್ರಮಕ್ಕೆ ಧಾವಿಸಿದ್ದ ಸುಬ್ಬು ಮಗನ ಮುಖವನ್ನು ಕಂಡಿದ್ದೇ ಯಂಕುಬಾಯಿಯ ಆರೋಗ್ಯ ಅರ್ಧದಷ್ಟು ಸುಧಾರಿಸಿಬಿಟ್ಟಿತ್ತು. ಆಶ್ರಮದವರಿಂದ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡ ಸುಬ್ಬು ಒಮ್ಮೆ ಅಮ್ಮನ ಮೊಂಡುತನಕ್ಕೆ ಮನಸ್ಸಲ್ಲೇ ಬೇಸರವಾದರೂ ಮನೆಯಲ್ಲಿ ಬಾವಿಯೊಳಗಿನ ಕಪ್ಪೆಯ ಹಾಗೆ ಇದ್ಲು. ತನ್ನ ಕಷ್ಟವೇ ದೊಡ್ಡದು, ತನ್ನ ದುಃಖವೇ ಹೆಚ್ಚಿನದ್ದು ಎಂದುಕೊಂಡಿದ್ಲು. ಹೊರಗಡೆ ಜೀವನ ಎಷ್ಟು ಕಷ್ಟವೆಂಬ ಅನುಭವವಾಗಿದ್ದು ಒಳ್ಳೆಯದೇ ಆಯಿತು ಎನಿಸಿತು. ಅಮ್ಮ, ಮನೆಗಿಂತ ನಿನಗೆ ಇಲ್ಲಿಯೇ ಹೆಚ್ಚು ನೆಮ್ಮದಿ ಸಿಗುವುದಾದರೆ ನಿನಗೆ ಇಲ್ಲೇ ಎಲ್ಲ ವ್ಯವಸ್ಥೆ ಮಾಡ್ತೇನೆ. ಒಟ್ನಲ್ಲಿ ನೀನು ಬೇಸರದಿಂದ ಕೊರಗದೆ ಸಂತೋಷವಾಗಿರುವುದೇ ಮುಖ್ಯ. ಆಗಾಗ ನಾನು ಬಂದು ಹೋಗ್ತಾ ಇರ್ತೇನೆ, ಖುಷಿಯಿಂದ ಇರು ಎಂದವನೇ ಊರಿಗೆ ಹೊರಟು ನಿಂತ. ಅಷ್ಟರಲ್ಲಿ ಮಗನ ಕೈ ಹಿಡಿದ ಯಂಕುಬಾಯಿ ಮಂಚದಡಿಯಲ್ಲಿದ್ದ ಬ್ಯಾಗು ತೋರಿಸಿ, ಸುಬ್ಬು, ನನ್ನ ಬ್ಯಾಗನ್ನು ತುಂಬು, ನಾನು ಮನೆಗೆ ಬರ್ತೇನೆ, ನನ್ನ ನೆಮ್ಮದಿ ಸುಖ ಏನೇ ಇದ್ರೂ ನಮ್ಮ ಮನೆಯಲ್ಲಿ ಇದೆ ಎಂದಾಗ ಸುಬ್ಬು ಕಂಡು ಕಾಣದಂತೆ ಮೊಗಳ್ನಕ್ಕ. ಅಲ್ಲಿಂದಾಚೆಗೆ ಯಂಕುಬಾಯಿ ಪೂರ್ತಿಯಾಗಿ ಬದಲಾದ್ಲು. ಮನೆಯಲ್ಲಿ ಕೆಲಸದವರ ಜೊತೆಯಾಗ್ಲಿ ಸೊಸೆಯ ಜೊತೆಯೇ ಆಗಲಿ ಯಾವತ್ತೂ ಕೆಟ್ಟ ವ್ಯವಹಾರ ನಡೆಸಲಿಲ್ಲ. ಸೊಸೆ ಪೂರ್ತಿಯಾಗಿ ಹುಷಾರಾಗುವ ತನಕ ಮಗನ ಜೊತೆ ಸೇರಿ ಅವಳ ಆರೈಕೆ ಮಾಡಿದ್ರು. ಯಂಕುಬಾಯಿಯ ಈ ನಡೆಯಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಯೂರಿತು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.